ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಅಂದರೆ ಬಿಸ್ನೆಸ್ ಸ್ಟಡಿಗೆ ಸಂಬಂಧಪಡುವಂತಹ ಇಲ್ಲಿ ಕಾಮರ್ಸ್ ವಿದ್ಯಾರ್ಥಿಗಳಿಗೆ, ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್. ನಿಮ್ಮ ಬೋರ್ಡ್ ಪರೀಕ್ಷೆಗೆ ಹೋಗೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋದಲ್ಲಿರುವಂಥ ಎಲ್ಲ ಕ್ವಶನ್ಸ್ಗಳನ್ನು ನೀವು ಸ್ಟಡಿ ಮಾಡಿ ಮನನ ಮಾಡ್ಕೊಂಡು ಹೋದರೆ ಸಾಕು, ಆರಾಮಾಗಿ ನೀವು ರ್ಯಾಂಕ್ ಬಂದೇ ಬರ್ತೀರಾ. ನೋಡಿ, ಎಂಟು marks important, eight marks important ಕ್ವಶನ್ಸ್ಗಳನ್ನು ಕೊಡ್ತಾ ಹೋಗ್ತೇನೆ. First one, nature and significance of management, fourth questions. ಅಂದರೆ ನೋಡಿ, explain the characteristics or features of management. It is very important question for your business study exam. And next next second important question, management is considered to be both an art and science, explain. ಇದೊಂದು ತುಂಬ important. Next, what is management? Draw the neat diagram which shows the different levels of management, explain them with an example. ಇದೊಂದು ಓದ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಸ್ಟಾಪಿಂಗ್ ಫೋರ್ ಕ್ವಶನ್ಸ್, ಇದು ಕೂಡ most important questions. Explain the stopping forces, ಇದೊಂದು ಓದ್ಕೊಳ್ಳಿ ಸಾಕು. Next di and directing three questions, explain the principles of directing, explain any four financial and four non financial in, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಆರ್ಗನೈಸಿಂಗ್ ಫೋರ್ ಕ್ವಶನ್ಸ್, ಇದು define organising, explain the importance of the organising, ಇದೊಂದು what is, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಮಾರ್ಕೆಟಿಂಗ್ ಫೈವ್ ಕ್ವಶನ್ಸ್, ಇದು ಫೈವ್ ಕ್ವಶನ್ಸ್ ಇದಾವೆ ಮಾರ್ಕೆಟಿಂಗಿಗೆ ಸಂಬಂಧಪಡುವಂಥ. Explain any eight functions of marketing. It is very important question and it is also you must read. And next, state any eight differences uh, between, ಇದೊಂದು ಓದ್ಕೊಳ್ಳಿ, ಚೆನ್ನಾಗಿರುತ್ತೆ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಫೋರ್ ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಇದು ನೋಡಿ. Explain any four features of business environment, what is the, ಇದೊಂದು ಇವು ಎರಡು ಓದ್ಕೊಳ್ಳಿ ಸಾಕು. Next business environment what's questions, ಓಕೆನಾ? ಇಷ್ಟೆಲ್ಲ ಓದ್ಕೊಳ್ಳಿ ಸಾಕು. Next with questions with answers ಕೂಡ ಇಲ್ಲಿ ಕೊಟ್ಟಿದ್ದೇನೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು the finance minister reduced the repo rate to overcome, ಇದೊಂದು ಓದ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಇವೆಲ್ಲವೂ ಕೂಡ most important. And next type two only identify the ಇದು ಬಿಸ್ನೆಸ್ ಎನ್ವೈರ್ಮೆಂಟ್ ಇಂದ ಇದೆ, ಇದೊಂದು ಕೂಡ ಚೆನ್ನಾಗಿ ಓದ್ಕೊಳ್ಳಿ, ಓಕೆನಾ? Next controlling questions, three questions ಇದು ನೋಡಿ. ಇಲ್ಲಿ explain the importance of controlling is an organisation, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ explain the limitations of controlling, ಇವು ಒಂದು ಎರಡು ಓದ್ಕೊಳ್ಳಿ. ನೆಕ್ಸ್ಟ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಂತ ಬರುತ್ತೆ, ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, explain in brief importance and consumer protection from the point of view of business, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಪ್ಲಾನಿಂಗ್ ಫೋರ್ ಕ್ವಶನ್ಸ್, ಇಲ್ಲಿ ಇಂಪಾರ್ಟೆಂಟ್ ಯಾವುದು ಅಂದರೆ explain any four features of planning, explain the importance of planning with any four points, explain with first four steps of planning process. ಇವೆಲ್ಲವೂ ಆರು ಚೆನ್ನಾಗಿ ಓದ್ಕೊಳ್ಳಿ, ಓಕೆನಾ? Explain any four limitation planning. Next ಸ್ಟಾಪಿಂಗಿಗೆ ಸಂಬಂಧ ಡೈರೆಕ್ಟ್ ಡೈರೆಕ್ಟ್ ಕ್ವಶನ್ಸ್ ಇವು, ಯಾಕಂದರೆ ನೋಡಿ, explain any four selection test of employees, State any benefits of training development organization. Explain the limitation of internal sources of recruitment. ಇವೆಲ್ಲವೂ ಕ್ವಶನ್ಸ್ ಓದ್ಕೊಳ್ಳಿ. Explain the main and external sources of recruitment and explain the first four steps of staffing process. ಇವೆಲ್ಲವೂ ಕೂಡ ಓದ್ಕೊಳ್ಳಿ, ಓಕೆನಾ? ಹಾಟ್ಸ್ ಕ್ವಶನ್ಸ್ ಇವು ಎಲ್ಲ. ಓಕೆ, ಯಾರು ಕೂಡ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟಿಗೆ ಸಂಬಂಧಪಡುವಂಥ ಕ್ವಶನ್ಸ್ಗಳು ಇದು, ಓಕೆನಾ? ನೆನ್ಪಿಟ್ಟುಕೊಳ್ಳಿ. ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟಿಗೆ ಸಂಬಂಧಪಡುವಂಥ ಮೋಸ್ಟ್ ಇಂಪಾರ್ಟೆಂಟ್ ಇವು. ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಹಾಟ್ಸ್ ಕ್ವಶನ್ಸ್ ಇವು. ಹಾಟ್ ವಿತ್ ಎಲ್ಲ ಆನ್ಸರ್ಸ್ ಕೂಡ ಇದೆ. ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಳ್ಬೇಕು. ಮಾರ್ಕೆಟಿಂಗ್ ಇವೆಲ್ಲ ಕೂಡ ತುಂಬ important, two marks important questions ಇವೆಲ್ಲ ಡೆ ಆ್ಯಂಡ್ ಡೆಫಿನೇಷನ್ಸ್ ಆ್ಯಂಡ್ ಮೀನಿಂಗ್ಸ್ ಇವೆಲ್ಲವೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್, ಓಕೆನಾ? Thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್.